ರಾಜ್ಯ ರಾಜಕೀಯದಲ್ಲಿ ಜೆಟ್ ಜಟಾಪಟಿ ಜೋರಾಗಿ ನಡೀತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಜಮೀರ್ ಅಹಮದ್ ಖಾನ್ ಹಾಗೆಯೇ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡ ಅವರು ದೆಹಲಿಯಿಂದ ಬೆಂಗಳೂರಿಗೆ ಐಷಾರಾಮಿ ಜೆಟ್ ವಿಮಾನದಲ್ಲಿ ಬಂದಂತ ವಿಚಾರ ಸಾಕಷ್ಟು ಟೀಕೆಗೆ ಗುರಿಯಾಗ್ತಾ ಇದೆ. ಈ ನಡುವೆ ಜಮೀರ್ ಅಹಮದ್ ಖಾನ್ ಇದಕ್ಕೆ ಸ್ಪಷ್ಟನೆಯನ್ನ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ವಿಡಿಯೋವನ್ನ ಹರಿಬಿಟ್ಟಿದ್ದು ಅವರೇ, ಸದ್ಯ ಅವರೇ ಈ ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಒಂದ್ ಕಡೆಯಲ್ಲಿ ಜಟಾಪಟಿ ಜೋರಾಗಿದೆ. ಕ್ಯಾಬಿನೆಟ್ ಮೀಟಿಂಗ್ ಇದ್ದ ಕಾರಣ ಬೇಗ ಬರಬೇಕಿತ್ತು, ಅರ್ಜೆಂಟಾಗಿ ನಾವು ಬೆಂಗಳೂರಿಗೆ ಬರಬೇಕಿತ್ತು, ಆ ಸಮಯಕ್ಕೆ ಬೇರೆ ಯಾವುದೇ ವಿಮಾನಗಳು ನಮಗೆ ಸಿಗಲಿಲ್ಲ, ಹಾಗಾಗಿ ಸಿಎಂ ಜೊತೆ ನಾವು ಜೆಟ್ನಲ್ಲಿ ಬಂದ್ವಿ, ಇದರಲ್ಲಿ ತಪ್ಪೇನಿದೆ ಅಂತೇಳಿ ಜಮೀರ್ ಕೇಳ್ತಾ ಇದ್ದಾರೆ. ಐಷಾರಾಮಿ ಜೆಟ್ ಯಾನಕ್ಕೆ ಸಚಿವ ಜಮೀರ್ ಅಹಮದ್ ಖಾನ್ ಈ ರೀತಿಯಾಗಿ ಸ್ಪಷ್ಟನೆ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಏನು ಆಟೋದಲ್ಲಿ ಓಡಾಡ್ತಾರಾ ಅಂತ ಇದೇ ವೇಳೆ ವ್ಯಂಗ್ಯವನ್ನ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ ಜಮೀರ್ ಅಹಮದ್ ಖಾನ್. ಇಷ್ಟೆಲ್ಲ ಟೀಕೆಗೆ ಗುರಿಯಾಗಿದ್ದು ಅಥವಾ ಈ ವಿಚಾರ ಇಷ್ಟೆಲ್ಲ ಚರ್ಚೆಗೆ ಗ್ರಾಸ ಆಗೋಕೆ ಕಾರಣ ಅಂತ ಹೇಳಿದ್ರೆ ಜಮೀರ್ ಅಹಮದ್ ಖಾನ್.
आने जब भी वापस आने का था, सीएम का जो प्रोग्राम था, प्रोग्राम होने की वजह से वापस आने, कैबिनेट था, नेक्स्ट डे कैबिनेट था, कल कैबिनेट था, उस वजह से वापस आना था। कोई भी फ्लाइट में टिकट नहीं मिला तो स्पेशल फ्लाइट में आना के गुनाह है क्या सीएम का? अभी क्या नरेंद्र मोदी प्रधानमंत्री के ऑटो में घूम रहे? नरेंद्र मोदी प्रधानमंत्री ऑटो रिक्शा में घूम रहे? इमरजेंसी है तो सीएम एक स्पेशल फ्लाइट में आता है, गलत क्या है वो?
वो बोल रहे हैं कि ड्रॉट के लिए पैसे मांगने गए हैं, आपके पास पैसे नहीं है, मगर
नहीं, हम लोग दिल्ली गए हुए थे, दिल्ली गए हुए थे। आने जब भी वापस आने का था, सीएम का जो प्रोग्राम था, प्रोग्राम होने की वजह से वापस आने का था, कैबिनेट था, नेक्स्ट डे कैबिनेट था, कल कैबिनेट था, उस वजह से वापस आना था। कोई भी फ्लाइट में टिकट नहीं मिला तो स्पेशल फ्लाइट में आना के गुनाह है क्या सीएम का? अभी क्या नरेंद्र मोदी प्रधानमंत्री के ऑटो में घूम रहे? नरेंद्र मोदी प्रधानमंत्री ऑटो रिक्शा में घूम रहे? इमरजेंसी है तो सीएम एक स्पेशल फ्लाइट में आता है, गलत क्या है वो?
वो बोल रहे हैं कि ड्रॉट के लिए पैसे मांगने गए हैं, आपके पास पैसे नहीं है, मगर
नहीं, हम लोग दिल्ली गए हुए थे, दिल्ली गए हुए थे। आने जब भी वापस आने का था, सीएम का जो प्रोग्राम था, प्रोग्राम होने की वजह से वापस आने का था, कैबिनेट था, नेक्स्ट डे कैबिनेट था, कल कैबिनेट था, उस वजह से वापस आना था। कोई भी फ्लाइट में टिकट नहीं मिला तो स्पेशल फ्लाइट में आना के गुनाह है क्या सीएम का? अभी क्या नरेंद्र मोदी प्रधानमंत्री के ऑटो में घूम रहे? नरेंद्र मोदी प्रधानमंत्री ऑटो रिक्शा में घूम रहे? इमरजेंसी है तो सीएम एक स्पेशल फ्लाइट में आता है, गलत क्या है वो?
वो बोल रहे हैं कि ड्रॉट के लिए पैसे मांगने गए हैं, आपके पास पैसे नहीं है।
ಜಮೀರ್ ಅಹಮದ್ ಖಾನ್ ಅವರ ಸ್ಪಷ್ಟನೆ ಅಥವಾ ಹೇಳಿಕೆಯನ್ನ ನೀವಿಲ್ಲಿ ಗಮನಿಸ್ತಾ ಇರಬಹುದು.
ನೆಕ್ಸ್ಟ್ ಡೇ ಕ್ಯಾಬಿನೆಟ್ ಇತ್ತು, ಸಚಿವ ಸಂಪುಟ ಸಭೆ ಇತ್ತು, ಇದಕ್ಕಾಗಿ ನಮಗೆ ಬರೋಕ್ಕೆ ಫ್ಲೈಟ್ ಸಿಗಲಿಲ್ಲ, ಹೀಗಾಗಿ ನಾವು ಪ್ರೈವೇಟ್ ಜೆಟ್ನಲ್ಲಿ ಬರೋದು ಅನಿವಾರ್ಯ ಆಗಿತ್ತು ಅಂತ ಹೇಳಿದ್ರು. ಓಕೆ, ನೀವು ಬಂದಿದ್ದಕ್ಕೆ ಸ್ಪಷ್ಟನೆಯನ್ನು ಕೊಟ್ಟಿದ್ದೀರಿ, ಆದರೆ ವಿಡಿಯೋ ಯಾಕೆ ಮಾಡಬೇಕಿತ್ತು ಎನ್ನುವಂಥ ಪ್ರಶ್ನೆಯನ್ನು ಕೇಳ್ತಾ ಇರುವಂಥದ್ದು ರಾಜ್ಯದ ಜನರು. ಅದರಲ್ಲಿ ಪೋಸ್ಟ್ ಕೊಟ್ಟಿರೋದು ಜಮೀರ್ ಅಹಮದ್ ಖಾನ್ ಅವರು, ನೀವು ಕೂಡ ಗಮನಿಸ್ತಾ ಇದ್ದೀರಾ. ಇದೊಂದು ಐಷಾರಾಮಿ ಜೆಟ್ ಎನ್ನುವಂಥದ್ದು ಸ್ಪಷ್ಟವಾಗಿ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಯಾವುದೇ ಫ್ಲೈಟ್ ಸಿಗಲಿಲ್ಲ, ಸಚಿವ ಸಂಪುಟ ಸಭೆಯನ್ನು ಅಟೆಂಡ್ ಮಾಡಬೇಕಿತ್ತು, ಸಚಿವರು ಇದ್ದರು ಅಲ್ಲಿ, ಸಿಎಂ ಕೂಡ ಇದ್ದರು, ಎಲ್ಲರೂ ಒಟ್ಟಿಗೆ ಬರಬೇಕಾದಂಥ ಸಿಚುವೇಶನ್ ಇತ್ತು. ಹೀಗಾಗಿ ಖಾಸಗಿ ಜೆಟ್ನಲ್ಲಿ ನಾವು ಬಂದ್ವಿ ಅಂತೇಳಿ ಇಲ್ಲಿ ಜಮೀರ್ ಅಹಮದ್ ಖಾನ್ ಅವರು ಕೇಳ್ತಾ ಇದ್ದಾರೆ. ಹಾಗೆಯೇ ಇನ್ನೊಂದು, ತಮ್ಮ ವಿಡಿಯೋ ಬಗ್ಗೆ ಸ್ಪಷ್ಟನೆಯನ್ನು ಕೊಡುವಂಥ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಸಂಚರಿಸುವಂಥ ಫ್ಲೈಟ್ ಬಗ್ಗೆಯೂ ಕೂಡ ಮಾತನಾಡಿದ್ದಾರೆ. ಮೋದಿಯನ್ನು ಆಟೋದಲ್ಲಿ ಸಂಚಾರ ಮಾಡ್ತಾರಾ ಅಂತ ಜಮೀರ್ ಅಹಮದ್ ಖಾನ್ ಅವರು ಪ್ರಶ್ನೆಯನ್ನು ಕೇಳಿದ್ದಾರೆ. ಮೊದಲು ಮೋದಿ ಸಂಚರಿಸುವ ಫ್ಲೈಟ್ ಬಗ್ಗೆ ಬಿಜೆಪಿಯವರು ಹೇಳಬೇಕು, ಮೋದಿಯನ್ನು ಆಟೋದಲ್ಲಿ ಸಂಚಾರ ಮಾಡ್ತಾರಾ ಅಂತೇಳಿ ಪ್ರಶ್ನೆಯನ್ನ ಮುಂದಿಟ್ಟಿದ್ದಾರೆ ಇಲ್ಲಿ ಜಮೀರ್ ಅಹಮದ್ ಖಾನ್ ಅವರು. ರಾಜ್ಯದಲ್ಲಿ ಬರಗಾಲ ತಾಂಡವ ಆಡ್ತಾ ಇದೆ, ಇಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಫ್ಲೈಟ್ನಲ್ಲಿ ಬಂದಿದ್ದು, ಖಾಸಗಿ ಜೆಟ್ನಲ್ಲಿ ಬಂದಿದ್ದು ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥ ಪ್ರಶ್ನೆಯನ್ನ ಸದ್ಯ ರಾಜ್ಯದ ಜನರು ಹಾಗೇನೆ ವಿರೋಧ ಪಕ್ಷ ಬಿಜೆಪಿ ಕೇಳ್ತಾ ಇದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಂತರಾಮ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅನಂತರಾಮ್, ಒಂದ್ ಕಡೆಯಲ್ಲಿ ರಾಜ್ಯದ ಜನರು ಟೀಕೆಯನ್ನ ಮಾಡ್ತಾ ಇದ್ರು, ಬರಗಾಲದ ಸನ್ನಿವೇಶ ಇದೆ, ಇಂತಹ ಸಂದರ್ಭದಲ್ಲಿ ಜೆಟ್ನಲ್ಲಿ ಬರಬೇಕಿತ್ತ, ಅದು ಕೂಡ ಐಷಾರಾಮಿ ಜೆಟ್ನಲ್ಲಿ ಬರಬೇಕಿತ್ತ ಎನ್ನುವಂಥ ದೊಡ್ಡ ಮಟ್ಟದ ಪ್ರಶ್ನೆ. ಈ ವಿಚಾರ ಇವತ್ತು ಇಡೀ ದಿವಸ ಚರ್ಚೆ ಆಯಿತು. ಈ ಸಂಬಂಧ ಜಮೀರ್ ಅವರು ಏನು ಹೇಳಿದ್ರು, ಸ್ಪಷ್ಟನೆಯನ್ನ ಕೊಡುವಂಥ ಕೆಲಸವನ್ನ ಯಾವ ರೀತಿ ಮಾಡಿದ್ರು?
ಸಂಪತ್, ಏನಂದ್ರೆ ಈ ಒಂದು ಈ ಜೆಟ್ ಪ್ರಯಾಣದ ವಿಚಾರ ಸಂಬಂಧಪಟ್ಟಂಗೆ ಬಹುಶಃ ವಿರೋಧ ಪಕ್ಷಗಳಿಗೆ ಅಷ್ಟು ಇದು ಸಮಂಜಸವಾಗಿರುವಂತಹ ಚರ್ಚಾ ವಿಷಯ ಅಲ್ಲ ಅಂತ ಅನ್ಸುತ್ತೆ. ಕಾರಣ ಇಷ್ಟೇ, ಯಾಕಪ್ಪ ಅಂದ್ರೆ ಈಗ ಮಾಮೂಲಿ ಅಥವಾ ಇನ್ಯಾರಾದ್ರೂನು ಅಥವಾ ಏನಾದ್ರೂನು ನೆಸೆಸರಿ ಇಲ್ಲ ಅಂತಂತಹ ಸಂದರ್ಭದಲ್ಲಿ ಅಥವಾ ಬೇರೆ ಉದ್ದೇಶಕ್ಕೋಸ್ಕರ ಏನಾದ್ರೂ ಪ್ರವಾಸವಾಗಿರುವಂತದ್ದು ಅಥವಾ ಬೇರೆ ಏನಾದ್ರೂ ವೈಯಕ್ತಿಕ ಪ್ರವಾಸ ಕೈಗೊಂಡಿದ್ದಂತಹ ಸಂದರ್ಭದಲ್ಲಿ ಇಂತಹ ಇಶ್ಯೂಗಳನ್ನ ಇಟ್ಕೊಂಡು ಚರ್ಚೆ ಮಾಡೋದ್ರಲ್ಲಿ ಒಂದು ಅರ್ಥ ಇತ್ತು. ಆದ್ರೆ ಇಲ್ಲಿ ಮುಖ್ಯಮಂತ್ರಿಗಳು ಮತ್ತೆ ಜಮೀರ್ ಆಗಿರ್ಬೋದು, ಇವರು ಇಲ್ಲಿ ಕ್ಯಾಬಿನೆಟ್ ಮೀಟಿಂಗು ಅದ್ರ ಜೊತೆಗೆ ಯಾವ್ದು ಸ್ಪೆಷಲ್ ಯಾವ್ದು ಫ್ಲೈಟ್ ಆ ಟೈಮ್ ಇರ್ಲಿಲ್ಲ ಅಂತ ಹೇಳ್ಬಿಟ್ಟು ಜಮೀರ್ ಅವರು ಕೂಡ ಈಗ ನಮ್ಮ ಏನು Zee Kannada News ಅವರು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ. ಏನಂದ್ರೆ ತುರ್ತಾಗಿತ್ತು, ಇಲ್ಲಿ ಬರ್ಬೇಕಾಗಿತ್ತು, ಕ್ಯಾಬಿನೆಟ್ ಮೀಟಿಂಗ್ ಇತ್ತು, ಹಾಗಾಗಿ ಬೇರೆ ಫ್ಲೈಟ್ಗಳು ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವು ಆ ಒಂದು ಸ್ಪೆಷಲ್ ಫ್ಲೈಟ್ ಅಲ್ಲಿ ಬರ್ಬೇಕಾಯ್ತು, ಅದರಲ್ಲಿ ತಪ್ಪೇನು ಅಂತ ಹೇಳ್ಬಿಟ್ಟು ಜಮೀರ್ ಅವರು ಪ್ರಶ್ನೆಯನ್ನ ಮಾಡಿದ್ದಾರೆ. ಅದರ ಜೊತೆಗೆ ಮುಂದುವರೆದು ಏನಂದ್ರೆ ನರೇಂದ್ರ ಮೋದಿ ಅವರಿಗೆ ಅವರು ಡೈರೆಕ್ಟ್ ಆಗಿ ಕ್ವಶನ್ ಮಾಡಿದ್ರೆ, ನರೇಂದ್ರ ಮೋದಿ ಅವರು ಇನ್ನೇನು ಆಟೋದಲ್ಲಿ ತಿರುಗಾಡ್ತಾರ, ಅವರು ಕೂಡ ಫ್ಲೈಟ್ ಅಲ್ಲೇ ತಾನೇ ತಿರುಗಾಡೋದು ಅಂತ ಹೇಳಿ ಪ್ರಶ್ನೆ ಮಾಡಿದ್ರೆ. ಅದ್ರ ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಮೈಸೂರಿನಲ್ಲಿ ಇದೇ ವಿಚಾರವನ್ನು ಕೂಡ ಮಾಧ್ಯಮದವರು ಮೇಲೆ ಗರಂ ಆಗಿದ್ರು. ಮಾಧ್ಯಮದವರು ಕ್ವಶನ್ ಅನ್ನ ಮಾಡಿದಾಗ ಮಾಧ್ಯಮದವರಿಗೆ ಅವರು ಪ್ರತಿಕ್ರಿಯೆ ಏನು ರಿಪ್ಲೈ ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು, ನೀವು ಫಸ್ಟ್ ಹೋಗಿ ಬಿಜೆಪಿ ಅವ್ರನ್ನ ಕೇಳ್ರಿ, ಅವರು ನರೇಂದ್ರ ಮೋದಿ ಅವರು ಏನ್ದ್ರಲ್ಲಿ ಓಡಾಡ್ತಾರೆ ಅಂತ ಕೇಳಿ ಆಮೇಲೆ ಬಂದು ನನ್ನನ್ನ ಕ್ವಶನ್ ಕೇಳಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಬಹುಶಃ ಏನು ವಿರೋಧ ಪಕ್ಷಗಳಿಗೆ ಇಂಥ ಒಂದು ಸಣ್ಣ ಪುಟ್ಟ ವಿಚಾರಗಳನ್ನ ಮುಂದಿಟ್ಕೊಂಡು ಹೋಗಿ ಎಲ್ಲೋ ಒಂದ್ ಕಡೆ ಅಪಹಾಸ್ಯಕ್ಕೆ ಈಡಾದ್ರೇನೋ ಅಂತ ಅನ್ಸುತ್ತೆ. ಕಾರಣ ಇಷ್ಟೇ, ವೈಯಕ್ತಿಕವಾಗಿ ಓಡಾಡಿದ್ರೆ ಅಥವಾ ಬೇರೆ ಯಾವ್ದೋ ಅವರು ಫ್ಯಾಮಿಲಿ ಟೂರ್ ಹೋಗಿದ್ರೆ ಮತ್ತೊಂದಾಗಿದ್ರೆ ಬಹುಶಃ ಇದು ಚರ್ಚಾ ವಿಷಯ ಆಗ್ತಾ ಇತ್ತು ಅಂತ ಅನ್ಸುತ್ತೆ. ಆದ್ರೆ ಇದು ಸದ್ಯದ ಮಟ್ಟಿಗೆ ಹೇಳ್ಬೇಕಂದ್ರೆ ಅಂತ ವರ್ತಿ ಆಗಿರೋದ ಅಲ್ಲ ಅಂತ ಅನ್ಸುತ್ತೆ. ಒಟ್ಟಾರೆ ಹೇಳ್ಬೇಕಂದ್ರೆ ಒಂದ್ ಕಡೆ ಇಲ್ಲಿ ಒಂದ್ ತಪ್ಪು ಏನಾಗಿದೆ ಅಂದ್ರೆ, ಆದ್ರೆ ಅಲ್ಲಿ ಬಂದಿತ್ತು ಏನು ತಪ್ಪಾಗಿಲ್ಲ, ಆದ್ರೆ ಅಲ್ಲಿ ಜಮೀರ್ ಅವರು ವಿಡಿಯೋವನ್ನ ಬಹುಶಃ ಮಾಡ್ಬಾರ್ದಾಗಿತ್ತು ಅಂತ ಅನ್ಸುತ್ತೆ. ಆ ವಿಡಿಯೋ ಮಾಡಿ ಅದನ್ನ ಎಲ್ಲಿ ಅವರು ಎಲ್ಲಾ ಕಡೆ ಅದು ವೈರಲ್ ಆಗ್ತಿದ್ದಂಗೆ ಇದು ಒಂದ್ ರೀತಿಯಾಗಿ ಚರ್ಚಾ ವಿಷಯವಾಗಿತ್ತು. ಬಹುಶಃ ಅವ್ರು ಸುಮ್ನೆ ಅವ್ರ ಪಾಡಿಗೆ ಅವರು ಪ್ರಯಾಣವನ್ನ ಬೆಳೆಸಿದ್ರೆ ಇಷ್ಟೊಂದು ಮಟ್ಟಿಗೆ ಅದು ಚರ್ಚೆ ಆಗ್ತಿರ್ಲಿಲ್ಲ. ಅಲ್ಲಿ ಎಲ್ಲ ಒಂದ್ ಸ್ವಲ್ಪ ಮಿಸ್ಟೇಕ್ ಆಗಿರ್ಬೋದು ಅಂತ ಅನ್ಸುತ್ತೆ ಸಂಪತ್.
Thank you Anantharamaiah ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.